ಅರೋಲಿ ಗ್ರಾಮ ಪಂಚಾಯಿತಿಯ ಅನುದಾನದ ವಿಚಾರಕ್ಕೆ ಹೊಡಿಬಡಿ ನಡೆದಿದೆ. ಕಾಮಗಾರಿ ಮಾಡದೆ ಹಣ ನುಂಗಿದ್ದಾರೆ ಅಂತ ಆರೋಪ ಕೇಳಿ ಬರ್ತಾ ಇದೆ ಈ ಅಧ್ಯಕ್ಷ ಮತ್ತು ಸದಸ್ಯರ ನಡುವೆ. ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮತ್ತು ಸದಸ್ಯರ ವಿರುದ್ಧ ಗಂಭೀರ ಆರೋಪ. ಏನಪ್ಪಾ ಅಂತ ಹೇಳಿದ್ರೆ, ಕೆಲಸನೇ ಮಾಡಿಲ್ಲ, ಹಣ ಮಾತ್ರ ಗುಳುಂ ಮಾಡ್ಬಿಟ್ಟಿದ್ದಾರೆ ಅಂತ. ಹೊಡೆ ಹೊಡೆದಾಟ ಬಡದಾಟ ತನಕ ಕೂಡ ಹೋಯ್ತು. ಇದೀಗ ಮಾನ್ವಿ ಠಾಣೆಯಲ್ಲಿ ದೂರ್ಕು ದೂರು ಮತ್ತು ಪ್ರತಿದೂರು ಕೂಡ ದಾಖಲಾಗಿದೆಯಂತೆ. ಸೊ ಗಮನಿಸ್ತಾ ಇದ್ದೀರಿ, ತಾಲೂಕ್ ಪಂಚಾಯಿತಿಯಲ್ಲಿ ಎರಡು ಗುಂಪುಗಳ ನಡುವೆ ಈ ಫಂಡ್ ಎಲ್ಲ ಬಂದಿರುತ್ತೆ, ಗ್ರಾಂಟೆಡ್ ಆಗಿರುತ್ತೆ. ಅಂದ್ರೆ ಹಳ್ಳಿಯನ್ನ ಉದ್ಧಾರ ಮಾಡೋಕೆ, ಅಭಿವೃದ್ಧಿ ಪಡಿಸೋಕೆ ಈ ಚಿಕ್ಕ ಪುಟ್ಟ ರಸ್ತೆಯನ್ನು ಅಥವಾ ಕೆಲವೊಂದು ಇನ್ಫ್ರಾಸ್ಟ್ರಕ್ಚರ್ ಏನೋ ರೆಡಿ ಮಾಡ್ಲಿಕ್ಕಂತ ಅಂಥದನ್ನ ಏನೂ ಮಾಡದೆ ಬಿಲ್ ತೋರಿಸೋದು, ಇಷ್ಟು ಹಣ ನುಂಗ್ಬಿಟ್ಟಿದ್ದಾನೆ ಅಂತ ಆರೋಪ ಕೇಳಿಬಂದಿದೆ. ಅದಕ್ಕೋಸ್ಕರವೇ ಗಲಾಟೆ ಕೂಡ ಆಗಿದೆ ಅನ್ನುವಂತಹ ಮಾಹಿತಿ. ಅದ್ರ ಚಿತ್ರಣವನ್ನ ನಿಮ್ಮ ಗ್ಯಾರಂಟಿ ನ್ಯೂಸ್ನ ಸ್ಕ್ರೀನಲ್ಲಿ ಗಮನಿಸ್ತಾ ಇದ್ದೀರಾ. ತಾಲೂಕ್ ಪಂಚಾಯಿತಿಯಲ್ಲಿ ಎರಡು ಗುಂಪುಗಳ ನಡುವೆ ಈ ದೊಡ್ಡ ದೊಡ್ಡ ಎಲೆಕ್ಷನ್ಗಳನ್ನಾದ್ರೂ ಫೇಸ್ ಮಾಡ್ಬೋದು. ಗ್ರಾಮ ಪಂಚಾಯಿತಿ ಎಲೆಕ್ಷನು, ತಾಲೂಕ್ ಪಂಚಾಯಿತಿ ಎಲೆಕ್ಷನ್ ಅಲ್ಲಿ ನಡೆಯುವಂತಹ ರಾಜಕೀಯ ಬಹುಶಃ ಇಲ್ಲೂ ಕೂಡ ಇರಲ್ವಾ ಅಂತ. ಅಲ್ಲಿ ಎರಡು ಮೂರು ಗುಂಪುಗಳನ್ನು ಮಾಡ್ಕೊಬಿಟ್ಟಿರ್ತಾರೆ, ನನ್ನ ಕಡೆಯವರು ಇವ್ರ ಕಡೆಯವರು ಅಂತ. ಸೊ ಇಲ್ಲೂ ಕೂಡ ಹಾಗೆ ಆಗಿದೆ. ಫಂಡ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೆಲಸನೇ ಮಾಡಿಲ್ಲ, ಅಭಿವೃದ್ಧಿ ಮಾಡಿದ್ದೀನಿ, ದಬ್ಬಾಕಿದ್ದೀನಿ ಅಂತ ಹೇಳ್ಕೊಂಡು ಹಣ ನುಂಗು ಬಿಟ್ಟಿದ್ದಾರೆ. ಹಳ್ಳಿ ಕಡೆ ಅಭಿವೃದ್ಧಿ ಮಾಡೋದು ಯಾರು, ಉದ್ಧಾರ ಮಾಡೋದು ಯಾರು, ಇಂಥದ್ದೇನೋ ಮಾತಿಗೆ ಮಾತು ಬೆಳೆದು ಕೈ ಕೈ ಮಿಲಾಯಿಸೋ ಹಂತಕ್ಕೆ ಹೋಗಿದೆ. ಹೆಚ್ಚಿನ ಡೀಟೇಲ್ಸ್ನ ನಮ್ಮ ಪ್ರತಿನಿಧಿ ಅನಿಲ್ ಕುಮಾರ್ ನೀಡ್ತಾರೆ. ಅನಿಲ್, ಈಗ ಗಲಾಟೆಗೆ ಕಾರಣ ಮತ್ತು ಎಲ್ಲಿ ತನಕ ಬಂದು ನಿಂತ್ಕೊಳ್ತು ಗಲಾಟೆ, ಡೀಟೇಲ್ಸ್ ಏನಿದೆ?
ಇದೆ ನಿಜವಾಗ್ಲೂ ಏನು ಗ್ರಾಮ ಪಂಚಾಯಿತಿಯಲ್ಲಿ ಕಾಮಗಾರಿಗೆ ಅಂತ ಹಣವನ್ನು ಏನು ಅಲ್ಲಿ ತಗೊಂಡಿದ್ರು. ಆದ್ರೆ ಅಲ್ಲಿರುವಂತಹ ಗ್ರಾಮ ಪಂಚಾಯತಿ ಸದಸ್ಯರು ಮತ್ತೆ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಅದನ್ನ ಯಾವುದೇ ಕಾಮಗಾರಿಯನ್ನ ಮಾಡದೇನೆ ಕೂಡ ಹಣವನ್ನು ಗುಳು ಮಾಡಿರುವಂತದ್ದು ಘಟ್ ಮಾಡಿದ್ದಾರೆ ಅನ್ನುವಂತ ಆರೋಪದ ಹಿನ್ನೆಲೆಯಲ್ಲಿ ದೂರು ಕೊಡಲು ಬಂದಂತ ಸಂದರ್ಭದಲ್ಲಿ ಎರಡು ಗುಂಪುಗಳ ನಡುವೆ ಕೂಡ ಗಲಾಟೆ ನಡೆದಿರುವಂತದ್ದು ರಾಯಚೂರು ಜಿಲ್ಲೆಯಲ್ಲಿ ನಡೆದಿರುವಂತದ್ದು. ರಾಯಚೂರು ಜಿಲ್ಲೆ ಮಾನ್ವಿ ಪಟ್ಟಣದ ಮಾನ್ವಿ ತಾಲೂಕು ಪಂಚಾಯತ್ ಕಚೇರಿಯಲ್ಲಿ ಈ ಗಲಾಟೆ ಕೂಡ ನಡೆದಿರುವಂತದ್ದು. ಇದರಿಂದಾಗಿ ಏನು ಮಾನ್ವಿ ತಾಲೂಕಿನ ರಾಜೋಳ್ಳಿ ಗ್ರಾಮದಲ್ಲಿ ಗ್ರಾಮ ಪಂಚಾಯಿತಿಯ ಕಾಮಗಾರಿಯನ್ನ ಕಾಮಗಾರಿಯ ಹೆಸರಲ್ಲಿ ಕೂಡ ಹಣವನ್ನು ಎತ್ತಿರ್ತಾರೆ. ಅಲ್ಲಿ ಎತ್ತಿ ಯಾವುದೇ ಕಾಮಗಾರಿ ಕೂಡ ಆಗಿರೋದಿಲ್ಲ. ಇದರಿಂದಾಗಿ ಅಲ್ಲಿರುವಂತ ಸ್ಥಳೀಯರು ಮತ್ತೆ ಕೆಲವು ಅಲ್ಲಿರುವಂತ ಪ್ರತಿನಿಧಿಗಳು ಕೂಡ ಒಂದು ಪ್ರಶ್ನೆ ಮಾಡುವಂತ ಸಂದರ್ಭದಲ್ಲಿ ಈ ಪ್ರಶ್ನೆ ಮಾಡಿದಂತ ಸಂದರ್ಭದಲ್ಲಿ ಈ ಗಲಾಟೆ ಆಗಿದೆ ಅನ್ನುವಂಥದ್ದು ಮೂಲಗಳಿಂದ ತಿಳಿದು ಬಂದಿರುವಂತದ್ದು. ಗಲಾಟೆ ಆಗಿರುವಂತದ್ದು ವಿಡಿಯೋ ಕೂಡ ಸಾಕಷ್ಟು ವೈರಲ್ ಆಗಿದೆ. ಇದರಿಂದಾಗಿ ಮಾನ್ವಿ ತಾಲೂಕಿನ ಮಾನ್ವಿ ಮಾನ್ವಿ ಪೊಲೀಸ್ ಠಾಣೆಯಲ್ಲಿ ದೂರು ಮತ್ತು ಪ್ರತಿ ದೂರು ಕೂಡ ದಾಖಲಾಗಿದೆ ವಿದ್ಯಮಾನ.
ಓಕೆ, ಧನ್ಯವಾದ ಡೀಟೇಲ್ಸ್ಗೆ.